ಹಾಯ್, ನಮಸ್ಕಾರ. ನಾನು ನಿಮ್ಮ Kumara, good hobby Leela Kumar ಯೂಟ್ಯೂಬಿಂದ. ಓಂ ಸಿದ್ದಪ್ಪ ಸ್ವಾಮಿ. ಈ ದಿನ ವಿದ್ಯಾಗಣಪತಿ makkala balagದಿಂದ ಮೂರನೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಸಿದ್ದಪ್ಪ ಸ್ವಾಮಿ ಸನ್ನಿಧಿಗೆ makkala balagದಿಂದ ಬಂದಿದ್ದೇವೆ. ವಿದ್ಯಾಗಣಪತಿ makkala balaga ನಮ್ಮ ಅಧ್ಯಕ್ಷ ಸಮೇತ ಇದ್ದಾರೆ, ನಾರಾಯಣಪ್ಪರು. ಇವತ್ತು ಕಾರ್ತಿಕ ಸೋಮವಾರದ ಪ್ರಯುಕ್ತ ಬೆಟ್ಟ ಹತ್ತಕ್ಕೆ ಆಗಲ್ಲ, ಕಾಲಿಕ್ಕಕ್ಕೆ ಸಮೇತ ಆಗಲ್ಲ, ಅಷ್ಟೊಂದು ಜನ ರಶ್ ಇತ್ತು. ಫಸ್ಟು ಬೆಟ್ಟದ ಬುಡದಲ್ಲಿರೋ ಶನೇಶ್ವರ ಸ್ವಾಮಿಗೆ ಕೈ ಮುಗಿದು, ಗಣಪತಿ ಎಂಟ್ರೆನ್ಸಲ್ಲೇ ಇದೆ ಎಂಟ್ರೆನ್ಸ್ ಬೋರ್ಡ್ ಹತ್ರ ಸಿದ್ದಪ್ಪ ಸ್ವಾಮಿ ಸನ್ನಿಧಿ ದೇವಾಲಯಕ್ಕೆ ಬೆಟ್ಟಕ್ಕೆ ದಾರಿ ಅನ್ನೋದಕ್ಕೆ, ಅದಕ್ಕೆ ದೀಪ ಹಚ್ಚಿ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೆಟ್ಟ ತುಂಬ ಹಸಿರಿನಿಂದ ಕಂಗೊಳಿಸುತ್ತಿದೆ. ಮಕ್ಕಳು ಸಮೇತ ಸಿದ್ದಪ್ಪ ಸ್ವಾಮಿಗೆ ಜೈ, ಸಿದ್ದರ ಬೆಟ್ಟದ ಸಿದ್ದಪ್ಪ ಸ್ವಾಮಿಗೆ ಜೈ, ಆಯುರ್ವೇದದ ಕಾಡಿಗೆ ಜೈ ಹಾಗೂ ಸಾಧು ಸಂತರ ನೆಲಬೀಡಿಗೆ ಜೈ ಅನ್ನುತ್ತಿದ್ರು. ಹಾಗಾಗಿ ನಮಗೆ ಬೆಟ್ಟ ಎಷ್ಟು ಬೇಗ ಹತ್ತದ್ವಪ್ಪ ಅನ್ನೋದೇ ಗೊತ್ತಾಗಲಿಲ್ಲ. ಮಧ್ಯೆ ಮಧ್ಯೆ ವಾನರ ಸೈನ್ಯ ನಮ್ಮ ಕೈಯಲ್ಲಿದ್ದ ತಿಂಡಿ ತಿನಿಸುಗಳನ್ನು ಕಿತ್ಕೊಳ್ಳೋಕೆ ಬರ್ತಿದ್ವು. ಪ್ರತಿ ವರ್ಷ ಬೆಟ್ಟ ಹತ್ತೋದ್ರಿಂದ ನಮಗೆ ಯಾವುದೇ ಸುಸ್ತು ಆಯಾಸ ಕಾಣೋದಿಲ್ಲ. ಯಾಕಂದರೆ ಸಿದ್ದಪ್ಪನ ಆಶೀರ್ವಾದ, ಸಿದ್ದಪ್ಪ ಸ್ವಾಮಿ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಯಾವಾಗಲೂ ವರ್ಷಕ್ಕೋ ಎರಡು ವರ್ಷಕ್ಕೋ ಒಂದೊಂದು ಸಲ ಹತ್ತರಿಗೆ ಆಯಾಸ ಕಾಣ್ಬೋದೇನೋ. ಇಲ್ಲಿ ಈ ಬೆಟ್ಟ ಆಯುರ್ವೇದದ ಕಾಡು ಅಂತಲೂ ಕರೀತಾರೆ. ಇಲ್ಲಿ ಆಯುರ್ವೇದದ ಔಷಧಕ್ಕೆ ಬೇಕಾಗುವ ಪ್ರತಿಯೊಂದು ಗಿಡ ಮೂಲಿಕೆ ಸಸಿಗಳು ಪ್ರತಿಯೊಂದು ದೊರೆಯುತ್ತದೆ. ಬೆಟ್ಟದ ಮೇಲಂತೂ ಇನ್ನೂ ಅದ್ಭುತ ರಮಣೀಯ ನೋಟ, ಸುಂದರ ಗಿಡಗಂಟೆಗಳು, ಸುತ್ತಲೂ ಬೆಟ್ಟ ಗುಡ್ಡಗಳ ಪರ್ವತಗಳು ಹಾಗೂ ದೇವಸ್ಥಾನದ ಒಳಗಡೆ ಶಿವಲಿಂಗ ರಾರಾಜಿಸುತ್ತಾ ಕುಳಿತುಕೊಂಡಿದ್ದಾನೆ ದೇವತೆ. ಹಾಗೂ ದೇವರ ಮುಂದೆ ಕಲ್ಯಾಣಿ ಇದೆ. ಆ ಕಲ್ಯಾಣಿಯಿಂದ 3 ಜಗ್ಗು ನಮ್ಮ ಮೈ ಮೇಲೆ ನೀರು ಹಾಕಿದ ತಕ್ಷಣ ನಮ್ಮ ಮೈಗೆ ಆಗಿದ್ದ ಸುಸ್ತು ಆಯಾಸೆಲ್ಲ ಕಮ್ಮಿ ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ.
ಇನ್ನು ಬೆಳಗ್ಗೆ ಬೆಟ್ಟ ಹತ್ತಿ ಮುಗಿದ ಕೆಳಗೆ ಬಂದ ತಕ್ಷಣವೇ ಬೆಳಗ್ಗೆ 11 ಗಂಟೆಯಿಂದಲೇ ಪ್ರಸಾದ ಅಂದರೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಸಹ ಇದೆ.
ನಾನಿವತ್ತು ನಮ್ಮ makkala balagaದಿಂದ ನಾನಿವತ್ತು ನಿಮಗೆ siddara betta siddappa swamy ಬಗ್ಗೆ ತಿಳಿಸ್ಕೊಡಲು ಬಂದಿದ್ದೇನೆ. ಇದು ಮೂರನೇ ಕಾರ್ತಿಕ ಸೋಮವಾರದಂದು ನಾವು ಸಿದ್ದಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ ನಮ್ಮ makkala balagದ ವತಿಯಿಂದ.
ಬೆಟ್ಟ ಹತ್ತಕ್ಕೆ ಆಗದಿದ್ದರೂ ಸಹ ಅವ್ರು ಬಂದು ಕೆಳಗಡೆ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸಹ ಹೋಗ್ಬೋದು.
ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಹಲವಾರು ಋಷಿಗಳು, ಸಂತರು ವಾಸ ಮಾಡಲು ಸ್ಥಳವಾಗಿ ಇಲ್ಲಿ ಪರಿಸರಗಳು, ಆರೋಗ್ಯ ಮೂಲವಾಗಿರುವಂಥ ಔಷಧಿಗಳು ತುಂಬ ಎಲ್ಲ ದೊರೆಯುತ್ತದೆ.
ಮಕ್ಕಳು ಆಟ ಆಡೋಕ್ಕೆ ಪಾರ್ಕ್ ಸಹ ಇದೆ. ಇಲ್ಲೇ ಹಿಂದೆ ಸಾಧು ಸಂತರು ವಾಸ ಹಾಗೂ ಧ್ಯಾನ ಮಾಡಲು ಯೋಗ್ಯವಾದ ಸ್ಥಳ ಇದೆ ಅಂತೇಳಿ ಸಾಧು ಸಂತರು ಇಲ್ಲಿಗೆ ಹುಡುಕೊಂಬರ್ತಿದ್ರು. ಧ್ಯಾನ ಮಾಡೋಕ್ಕೆ ಸಮೇತನೂ ಚೆನ್ನಾಗಿದೆ. ಯಾಕಂದರೆ ಆಯುರ್ವೇದದ ಕಾಡಲ್ಲ, ಹಂಗಾಗಿ ಸಸಿಗಳ ಸಸ್ಯೋದ್ಯಾನ ಬೇರೆ ಐತೆ.
ಅಂತ ಹೇಳಿದ್ರೆ, ಬೆಟ್ಟ ಹತ್ತಿ ಸುಸ್ತಾಗಿರುತ್ತಲ್ವ, ಮೂರ್ ಚೊಂಬ್ ನೀರ್ ಹಾಕಿಸ್ಕೊಂಡ್ರೆ ಸುಸ್ತೆಲ್ಲ ಇಳ್ದೋಗುತ್ತೆ ಅಂತೇಳಿ ನೀರ್ ಹಾಕಿಸ್ಕೊಂತಾರೆ.
ಹಾಗೂ ಇನ್ನೊಂದು ಅಚ್ಚರಿ ವಿಷಯ ಅಂದರೆ ಇಲ್ಲಿ ಯೋಗ ಗುಹೆ ಇದೆ. ಯೋಗ ಗುಹೆ ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟು ಅದ್ಭುತವಾಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಯೋಗ ಪಟುಗಳು, ಯೋಗ ಗುರುಗಳು ವರ್ಷಕ್ಕೊಂದ್ಸಲ ಕ್ಯಾಂಪ್ ಹಾಕಂತಾರೆ.
ಪ್ರತಿ ವರ್ಷ ಬೆಟ್ಟ ಹತ್ತುತ್ತಾ ಇದ್ರೆ ಈಸಿ ಆಗುತ್ತೆ. ವರ್ಷಕ್ಕೂ ಹತ್ತುತ್ತಾ ಇದ್ರೆ ಬೆಟ್ಟ ಹತ್ತಕ್ಕೆ ಕಷ್ಟ ಆಗುತ್ತೆ, ಸುಲಭ ಆಗಲ್ಲ.
ಅಲ್ಲಿ ಕ್ಯಾಂಪ್ ಹಾಕೊಂಡು, ಕ್ಯಾಂಪ್ ಹೆಂಗಂದ್ರೆ 15 ದಿನ ಇರುತ್ತೆ. 15 ದಿನದಲ್ಲಿ ಬೆಳಿಗ್ಗೆ ಹೋದರೆ ತಿರ್ಗಿ ಸಂಜೆನೇ ಬರೋದವರು.
ಕೆಳಗೆ ಪ್ರಸಾದ ಕೂಡ ದೊರೆಯುತ್ತದೆ.
ಅಂದರೆ ಧ್ಯಾನದ ಸ್ಥಿತಿಯಲ್ಲೇ ಕುಳ್ಕೊಂತಾರೆ. ಎಷ್ಟು ಪ್ರಬುದ್ಧತೆ ಕಂಡ್ಕೊಂಡಿದ್ದಾರೆ ಯೋಗದಿಂದ ಅನ್ನೋದಕ್ಕೆ ಅದೊಂದು ಉದಾಹರಣೆ.
ವಿಶ್ವೇಶ್ವರ ವಿರೂಪಾಕ್ಷ ವಿಶ್ವರೂಪ ಸದಾಶಿವ ಶರಣಂ ಭವಭೂತೇಶ.
ಮತ್ತು ಹಣ್ಣು ತರಕಾರಿ ಮಾತ್ರ ಸೇವನೆ, ಮತ್ತು ಸಂಜೆ ಆದಮೇಲೆ ಊಟ ಮಾಡ್ಬೋದು.
ಈ ಥರ ಇರುತ್ತೆ. ಆದರೆ ಈಗಿನ ಕಾಲದ ಯುವಜನತೆಗೆ ಒಂದು ಕಡೆ ಕೂತ್ಕೊಂಡ್ರೆ 10 ನಿಮಿಷ ಕೂತ್ಕೊಳಕ್ಕಾಗಲ್ಲ, ಅಂಥ ಸ್ಥಿತಿಯಲ್ಲಿದೆ.
ಕರುಣಾಕರ ಶಂಕರ ಹರ ಶಂಭೋ ಮಹಾದೇವ ವಿಶ್ವೇಶ್ವರ ಮಹರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮಸ್ತುತೆ.
ಹಂಗಾಗಿ ನಮಗೆ ಹಿರಿಯರು, ನಮಗೆ ಹಾಕ್ಕೊಟ್ಟಿರೋ ಹಿರಿಯರು ಯಾವಾಗಲೂ ಆದರ್ಶ. ಅದಕ್ಕೆ ನಮಗೆ ಸನಾತನ, ನಮ್ಮ ಹಿರಿಯರು ಹಾಕ್ಕೊಟ್ಟಿರೋ ಮಾರ್ಗದರ್ಶನ ನಾವು ಯಾವತ್ತೂ ಮರಿಬಾರ್ದು.
ಮೃತ್ಯುಂಜಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಂಜುನಾಥೇ ನಮಃ.
ಮನುಷ್ಯ ಸುಂದರ, ಸರಳ, ಸಂತೋಷವಾಗಿ ಇರಬೇಕಂದ್ರೆ ನಮ್ಮ ಹಿರಿಯರು ಏನೇನು ಹಾಕ್ಕೊಟ್ಟಿದ್ದಾರೋ ಅದು ತತ್ವಗಳು, ಆದರ್ಶಗಳನ್ನು ಪಾಲನೆ ಮಾಡ್ಕೊಂಡು ಅದಕ್ಕೆ ಬೇಕಾದ್ರೆ ನಮ್ದು ಈಗಿನ ಟೆಕ್ನಾಲಜಿ ಅಪ್ಲೈ ಮಾಡ್ಕೊಂಡ್ರೆ ಆ ಜೀವನ ಅಂತೂ ಇನ್ನೂ ಅದ್ಭುತ, ಎಕ್ಸಲೆಂಟ್ ಆಗಿರುತ್ತೆ.
ಏತಾನಿ ಶ್ವಾನಹಂ ಪಠ್ಯತಂ ಸಕೃತ್ ನಾಸ್ತಿ ಮೃತ್ಯುಭಯಂ ತಸ್ಯ ಪಾಪರೋಗದಿ ಕಿಂಚನ ದೀರ್ಘಮಾರ್ಯಾಧುನಂ ಧಾನ್ಯಂ ಸೌಮಂಗಲ್ಯಂ ಸುಪ್ರತಾತ್ಮಂ ದೇಹಿ ಮೇ ದೇವ ಸುಪ್ರೀತ ಪಶುರಾತ್ಮದಿ ಸಂಪದಂ.
ಇಷ್ಟಂತ ಹೇಳ್ತಾ ಜೈ ಸಿದ್ದಪ್ಪ ಸ್ವಾಮಿ.
Siddara Betta Siddappa ಸ್ವಾಮಿಗೆ, ಸಿದ್ದಪ್ಪ ಸ್ವಾಮಿಗೆ, ಆಯುರ್ವೇದದ ಕಾಡಿಗೆ, ಸಾಧು ಸಂತರ ನೆಲ ಬೀಡಿಗೆ.
ಜೈ. ಜೈ.
ವಿಶ್ವೇಶ್ವರ ವಿರೂಪಾಕ್ಷ ವಿಶ್ವರೂಪ ಸದಾಶಿವ ಶರಣಂ ಭವಭೂತೇಶ ಕರುಣಾಕರ ಶಂಕರ ಹರ ಶಂಭೋ ಮಹಾದೇವ ವಿಶ್ವೇಶ್ವರ ಮಹರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮಸ್ತುತೆ. ಮೃತ್ಯುಂಜಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಂಜುನಾಥೇ ನಮಃ. ಏತಾನಿ ಶ್ವಾನಂ ಪಟ್ನೆತಂ ಸಕೃತ್ ನಾಸ್ತಿ ಮೃತ್ಯುಭಯಂ ತಸ್ಯ ಪಾಪರೋಗದಿ ಕಿಂಚನ ದೀರ್ಘಮಾರ್ಯಾಧುನಂ ಧಾನ್ಯಂ ಸೌಮಂಗಲ್ಯಂ ಸುಪ್ರತಾತ್ಮಂ ದೇಹಿ ಮೇ ದೇವ ಸುಪ್ರೀತ ಪಶುರಾತ್ಮದಿ ಸಂಪದಂ. Siddara Betta Siddappa ಸ್ವಾಮಿಗೆ, ಸಿದ್ದಪ್ಪ ಸ್ವಾಮಿಗೆ, ಆಯುರ್ವೇದದ ಕಾಡಿಗೆ, ಸಾಧು ಸಂತರ ನೆಲ ಬೀಡಿಗೆ.
ಜೈ. ಜೈ.